ಆಚಾರ್ಯಜಿ, ನಿಜವಾದ ಗುರುವನ್ನ ಹೇಗೆ ಗುರುತಿಸೋದು? ಯಾಕಂದ್ರೆ ಎಲ್ಲಾ ದಾರಿಗಳನ್ನ ತೋರಿಸ್ತಿರೋದು ಮನಸ್ಸೇ ಅಲ್ವಾ?
ಇದು ಯಾವಾಗ್ಲೂ ಜಟಿಲ ಪ್ರಶ್ನೆಯಾಗಿಯೇ ಕಂಡಿದೆ. ವಿಷಯ ಅದಲ್ಲ, ಗುರುವನ್ನ ಹೇಗೆ ಗುರುತಿಸಬೇಕು ಅನ್ನೋದಲ್ಲ. ನೀವು ಸ್ವಲ್ಪ ಪ್ರಶ್ನೆಯನ್ನ ಬದಲಿಸಿದ್ರೆ ಸರಿಹೋಗಬಹುದು. ಒಂದ್ ವೇಳೆ ನಿಜವಾದ ಗುರು ಬಂದರೆ ನಾವು ಮುಖ ತಿರುಗಿಸಿ ಹೋಗದಂತೆ ನಮ್ಮನ್ನು ಹೇಗೆ ರೂಪಿಸಿಕೊಳ್ಳೋದು ಅಂತ ಕೇಳಿ. ನೀವು ಪ್ರಶ್ನೆ ಕೇಳಿದ್ರಿ, ಒಮ್ಮೆ ನೋಡಿ ನಿಮ್ಮ ಪ್ರಶ್ನೆ ಹೇಗಿದೆ ಅಂತ. ನೀವು ಕೇಳ್ತಿರೋದು ಹೇಗಿದೆ ಅಂದ್ರೆ, ನಾವು ಹೇಗಿದ್ದೀವೋ ಹಾಗೇ ಇರ್ತೀವಿ ನೋಡಿ, ನಾವಂತೂ ಇಂಥವರೇ ಆಯ್ತಾ? ಈಗ ನಮಗೊಂದು ದಾರಿ ಹೇಳಿ, ಒಂದು ವಿಧಾನ ತಿಳಿಸಿ, ನಾವು ಹೀಗೆ ಇದ್ಕೊಂಡೆ ನಿಜವಾದ ಗುರುವನ್ನ ಗುರುತಿಸೋದು ಹೇಗೆ ಅಂತ. ಅಯ್ಯೋ ಸ್ವಾಮಿ, ನೀವು ಹೇಗಿದ್ದೀರೋ ಹಾಗೆಯೇ ಇದ್ಕೊಂಡು ಇವತ್ತಿನವರೆಗೆ ಯಾವುದಾದ್ರೂ ನಿಜವಾದ ಸಂಗತಿಯನ್ನ ನೀವು ಸರಿಯಾಗಿ ಗುರುತಿಸಿದ್ದೀರಾ? ಸರಿಯಾದ ಮನೆಯನ್ನಾಗಲಿ, ಸರಿಯಾದ ಕೆಲಸವನ್ನಾಗಲಿ, ಹೋಗ್ಲಿ ಸರಿಯಾದ ಚಪ್ಪಲಿಗಳನ್ನಾದ್ರೂ ಹುಡುಕಿಕೊಂಡಿದ್ದೀರಾ? ನೀವು ನಿಜವಾಗ್ಲೂ ಸರಿಯಾದ ಚಪ್ಪಲಿ ತಂದಿದ್ರೆ ಹೀಗ್ಯಾಕಾಗ್ತಿತ್ತು? ನೀವು ಚಪ್ಪಲಿ ತಂದಾಗ ಪಕ್ಕದ ಮನೆಯವನು ಬಂದು ಹೇಳ್ತಾನೆ, ಅಯ್ಯೋ ಅದಕ್ಕಿಂತ ಒಳ್ಳೆ ಚಪ್ಪಲಿ ಆ ಅಂಗಡಿಯಲ್ಲಿ ಸಿಗತ್ತೆ, ಅಲ್ಲಿ 20% ಡಿಸ್ಕೌಂಟ್ ಕೂಡ ಇದೆ. ಆಮೇಲೆ ನೀವು ಅಯ್ಯೋ ಎಡವಟ್ಟಾಯ್ತು ಅಂತೀರಿ. ನಿಮ್ಮ ಕೈಗೆ ಏನಾದ್ರೂ ನಿಜವಾಗಿರೋದು ಸಿಕ್ಕಿದಿದ್ರೆ ನಂತರ ಯಾರು ಏನೇ ಹೇಳಿದ್ರೂ ಕೂಡ ನಿಮಗೆ ಸಂಶಯವೇ ಬರಬಾರದು ಅಲ್ವಾ? ಆದರೆ ನಮಗೆ ಎಲ್ಲದರ ಮೇಲೂ ಸಂಶಯ ಮೂಡತ್ತೆ ಅಲ್ವಾ? ಜೀವನದಲ್ಲಿ ನೀವು ಯಾವುದೇ ನಿರ್ಧಾರ ತೆಗೆದುಕೊಂಡಿರಲಿ, ಅದು ನಿಮಗೆ ತುಂಬಾ ಸರಿಯಾದ ನಿರ್ಧಾರವೇ ಅನ್ನಿಸಿರಲಿ, ಆದರೂ ಯಾರು ಬಂದು ತಮ್ಮ ಮಾತುಗಳಿಂದ ನಿಮ್ಮ ಆ ನಿರ್ಧಾರವನ್ನ ತಪ್ಪು ಅಂತ ತೋರಿಸಿದ್ರೆ ಒಂದು ಕ್ಷಣಕ್ಕಾದರೂ ಆಗ್ಲಿ ನಿಮಗೆ ಸಂಶಯ ಮೂಡತ್ತೆ ಮತ್ತು ಬೇಜಾರು ಆಗತ್ತೆ. ಅಯ್ಯೋ, ನಾನು ಇದನ್ಯಾಕೆ ಆಯ್ಕೆ ಮಾಡ್ಕೊಂಡೆ, ಬೇರೆ ಏನಾದ್ರೂ ಮಾಡಿದ್ರೆ ಚೆನ್ನಾಗಿತ್ತು ಅಂತ. ಹಾಗಾಗಿ ನಾವು ಹೇಗಿದ್ದೀವೋ ಹಾಗೆ ಇದ್ದುಕೊಂಡು ನಮಗೋಸ್ಕರ ಸರಿ ಇರೋದನ್ನ ಮಾಡೋದು ಕಷ್ಟ. ಯಾಕಂದ್ರೆ ಸ್ವತಃ ನಾವೇ ಸರಿ ಇಲ್ಲ. ಹಾಗಿದ್ಮೇಲೆ ಏನೂ ಸರಿನೇ ಇಲ್ಲದಿದ್ರೆ ಸರಿಯಾದ ಗುರುನಾದ್ರೂ ಹೇಗೆ ಸಿಗೋದಕ್ ಸಾಧ್ಯ? ನಾವು ಯಾರನ್ನ ಇವರು ಸರಿಯಾದ ಗುರು ಅಲ್ಲ ಅಂತ ಹೇಳ್ತೀವೋ ಅವರು ನಮಗೆ ಸಿಕ್ಕಿದ್ದು ಅವರ ಷಡ್ಯಂತ್ರದಿಂದಲ್ಲ. ಹೋಗ್ಲಿ, ಅವರು ಅಂಥ ತಂತ್ರ ಮಾಡಿದ್ದಾರೆ ಅಂತಾನೆ ಇಟ್ಕೊಳ್ಳಿ. ಆದ್ರೆ ಅವರು ನಮ್ಮ ಮೇಲೆ ಪ್ರಭಾವಿತರಾಗಿದ್ದು ಯಾಕಂದ್ರೆ ನಾವು ಸರಿಯಾಗಿಲ್ಲ. ನಾವು ಸರಿ ಇಲ್ಲದೆ ಇದ್ರೆ ನಮಗೆ ಸರಿಯಾಗಿರದ ಗುರುನೇ ಸಿಗೋದು. ನಾವು ಹೇಗಿರ್ತೇವೋ ನಮಗೆ ಅಂಥ ಗುರುನೇ ಸಿಗೋದು. ನೀವು ನೋಡ್ತಿದ್ದೀರಾ ನನ್ನ ಉತ್ತರ ಯಾವ ಕಡೆ ಬೆರಳು ಮಾಡ್ತಾ ಇದೆ ಅಂತ? ನೀವು ಕೇಳಿದ್ರಿ ಸರಿಯಾದ ಗುರುವನ್ನ ಹೇಗೆ ಗುರುತಿಸೋದು. ನಾನು ಹೇಳ್ತಿದ್ದೀನಿ, ನಾವು ತಪ್ಪಾಗಿದ್ರೆ ನಮಗೆ ತಪ್ಪು ಗುರುನೇ ಸಿಗೋದು. ಒಟ್ಟಾರೆಯಾಗಿ ಆಶಯವಿಷ್ಟೇ, ನಿಜವಾದ ಗುರು ಸಿಗೋದ್ಯಾವಾಗ? ನಿಮ್ಮೊಳಗೆ ಸರಿಯಾದ ಹಸಿವು ಉಂಟಾದಾಗ, ಸರಿಯಾದ ತೃಷೆ ಹುಟ್ಟಿದಾಗ ಆಗಲೇ ಸರಿಯಾದ ಗುರು ಸಿಗೋದಣ್ಣ. ಯಾವ ರೂಪದಲ್ಲಿ ಬರ್ತಾನೋ, ಎಲ್ಲಿಂದ ಬರ್ತಾನೋ, ಹತ್ತಿರದಲ್ಲಿದ್ದಾನೋ ದೂರ ಇದ್ದಾನೋ ಅನ್ನೋದು ನಮಗೊತ್ತಿಲ್ಲ.
ಮನುಷ್ಯ ರೂಪದಲ್ಲೋ, ಗ್ರಂಥ ರೂಪದಲ್ಲೋ, ಮರದ ರೂಪದಲ್ಲೋ ಬರಬಹುದು, ನದಿಯಾಗಿ ಸಿಗಬಹುದು, ಜೀವನವಾಗಿ ತೋರಬಹುದು, ಆನ್ಲೈನ್ ಬರಬಹುದು ಅಥವಾ ಆಫ್ಲೈನ್ ಇರಬಹುದು. ನಮಗೇನು ಗೊತ್ತು, ಹೇಗಾದರೂ ಸಿಗಬಹುದು. ನಿರಂತರವಾಗಿ ಸಿಗುತ್ತಲೇ ಇರಬಹುದು. ಆದ್ರೆ ನಾವು ಸರಿಯಿಲ್ಲದೆ ಇರೋದ್ರಿಂದ ಅವನನ್ನ ಗುರುತಿಸೋಕಾಗಲ್ಲ. ನೀವು ಒಂದ್ ವೇಳೆ 40 ವರ್ಷ ವಯಸ್ಸಿನವರಾದ್ರೆ ಈ 40 ವರ್ಷಗಳ ಬದುಕಿನಲ್ಲಿ ಅವನು ನಿಮಗೆ 4000 ಬಾರಿ ಸಿಕ್ಕಿರಬಹುದು, ಬಹುಶಃ ಅಸಂಖ್ಯಾತ ಬಾರಿಯೂ ಸಿಕ್ಕಿರಬಹುದು, ಅಥವಾ ಪ್ರತಿಕ್ಷಣವೂ ನಿಮ್ಮ ಜೊತೆಗೆ ಇರಬಹುದು. ಆದ್ರೆ ನೀವೇ ಸರಿಯಿಲ್ಲ ಅಂತಾದ್ರೆ ನೀವು ಹೇಗೆ ಒಪ್ಕೊಳ್ತೀರಿ? ಆದರೆ ನೀವು ನೋಡಿದ್ರೆ ಇರೋ ಬರೋರ್ನೆಲ್ಲ ಒಪ್ಪಿಕೊಂಡು ಕೂತಿದ್ದೀರಿ. ಸರಿ ಇರೋದನ್ನ ಒಪ್ಪಿಕೊಳ್ಬೇಕಾದ್ರೆ ಸರಿಯಾದ ಯೋಗ್ಯತೆ ಇರಬೇಕಲ್ವಾ? ನೀವು ಮೊದಲು ಸರಿಯಾಗಿ, ಸರಿಯಾದ ಗುರು ದೂರವಿಲ್ಲ, ಸಿಗ್ತಾನೆ. ನೀವು ಸರಿಯಾಗಿ ಅಂತ ನಾನು ಹೇಳೋದ್ರ ಆಶಯವೇನು ಗೊತ್ತಾ? ನೀವು ಸರಿಯಾಗೋದರ ಅರ್ಥವೇನೆಂದ್ರೆ ನೀವು ಈಗ ತಪ್ಪಾಗಿದ್ದೀರಿ ಅನ್ನೋದನ್ನ ನೋಡ್ಬೇಕು. ಯಾರು ತಾವು ತಪ್ಪಾಗಿದ್ದೀವಿ ಅನ್ನೋದನ್ನು ನೋಡ್ತಾರೋ ಅವರೇ ಸರಿಯಾಗೋದು. ಯಾರು ತಾವು ತಪ್ಪು ಅನ್ನೋದನ್ನ ನೋಡ್ತಾರೋ ಅವರಿಗೆ ಸರಿಯಾದ ಗುರು ಸಿಕ್ಕೇ ಸಿಗ್ತಾನೆ. ನೀವು ಎಲ್ಲಿವರೆಗೂ ನಿಮ್ಮ ದೃಷ್ಟಿಯಲ್ಲಿ ಸರಿ ಅಂತ ಅನ್ಕೋತೀರೋ ನೀವು ಸರಿಯಿಲ್ಲ ಅಂತ ಅರ್ಥ. ನಿಮಗೆ ಯಾವಾಗ ನೀವು ತಪ್ಪು ಅನ್ನೋದು ಕಾಣುತ್ತೋ ಆಗ ನೀವು ಸರಿಯಾಗ್ತೀರಿ. ಆದ್ರೆ ಈ ಮಾತಿನಿಂದ ಅಹಂಕಾರಕ್ಕೆ ಪೆಟ್ಟು ಬೀಳತ್ತೆ. ಹೇಗೊಪ್ಕೊಳ್ಳೋದು ತಪ್ಪು ಅಂತ? ತುಂಬಾ ಶ್ರಮ ಪಟ್ಟಿದೀವಿ, ಇಷ್ಟೆಲ್ಲ ಓದ್ಕೊಂಡಿದೀವಿ, ನಾಲ್ಕಾರು ಡಿಗ್ರಿ ಗಿಟ್ಟಿಸಿಕೊಂಡಿದ್ದೀವಿ, ಎಷ್ಟೊಂದು ಹಣ ಹೂಡಿಕೆ ಮಾಡಿದೀವಿ, ವ್ಯವಹಾರ ಬೆಳೆಸಿದೀವಿ, ಇವತ್ತು ಕೋಟಿಗಟ್ಟಲೆ ಬಿಸ್ನೆಸ್ ಇದೆ. ನಾವು ಹೇಗೆ ತಪ್ಪಾಗೋಕ್ ಸಾಧ್ಯ? ಸಮಾಜದಲ್ಲಿ ನಮ್ಮ ಹೆಸರಿದೆ, ಗೌರವನೂ ಇದೆ. ಹೀಗೆ ಏನೋ ಒಂದು ಹೇಳ್ಬಿಡ್ತಾರೆ, ಮೊದ್ಲು ತಪ್ಪು ಒಪ್ಕೊಳ್ಳಿ ಅಂತ. ಯಾಕೆ ನಮ್ಮಿಂದ ಎಲ್ಲಿ ತಪ್ಪಾಗಿದೆ? ಒಮ್ಮೆಯಂತೂ ಭಾರತದ ರಾಷ್ಟ್ರಪತಿಗಳೇ ನಮ್ಮನ್ನ ಗೌರವಿಸಿದ್ದಾರೆ. ಒಂದು ವೇಳೆ ನಾವು ತಪ್ಪಾಗಿದ್ದರೆ ನಮಗೆ ಆ ಗೌರವ ಸಿಕ್ತಿತ್ತಾ? ಒಪ್ಪಬೇಡಿ, ಹೋಗ್ಲಿ, ಬಿಟ್ಟು ಬಿಡಿ. ಮಾಯೆ ಆಡ್ತಿರೋ ಆಟ ಇದು. ನೀವು ಒಪ್ಕೊಳ್ಳಿ ಅಥವಾ ಒಪ್ಕೊಳ್ದೇ ಇರಿ, ಯಾರ್ದೇನ್ ಹೋಗೋದಿದೆ? ಆದರೆ ಹೌದು, ಸತ್ಯವನ್ನ ಪಡ್ಕೊಳ್ಳೋ ತೀವ್ರ ಇಚ್ಛೆ ಇದ್ರೆ ಇಷ್ಟು ಮಾತ್ರ ಹೇಳಬಲ್ಲೆ, ಯಾರು ಸುಳ್ಳನ್ನ ಸ್ಪಷ್ಟವಾಗಿ ನೋಡಬಲ್ಲರೋ ಅವರಿಗೆ ಸತ್ಯ ದೊರಕೋದು. ಆದ್ರೆ ನಮಗೆ ಸುಳ್ಳನ್ನು ಬಿಡಲಾರದೆ ಸತ್ಯವನ್ನ ಪಡ್ಕೊಳ್ಬೇಕು ಅನ್ನೋ ತೀವ್ರ ಆಸೆ. ನೋಡಿ, ಬೇರೆ ದಾರಿ ಇಲ್ಲ. ಇದ್ದಿದ್ರೆ ನಾನು ಹೇಳ್ತಿದ್ದೆ. ನಮಗೆ ಸುಲಭವಾದ ಸಿಹಿ ದಾರಿ ಬೇಕಾಗಿದೆ, ಅದು ಸಾಧ್ಯವಿಲ್ಲ. ತಿರಸ್ಕಾರ ಮಾಡಲೇಬೇಕು. ಸುಳ್ಳನ್ನ ತ್ಯಜಿಸೋದು ಕೂಡ ಸುಲಭವಾಗಿರ್ತಿತ್ತು. ಒಂದ್ವೇಳೆ ನಿಮಗೆ ಸುಳ್ಳನ್ನು ನೋಡಿದ್ರೆ ಸಾಕು, ಆದ್ರೆ ತ್ಯಜಿಸೋದು ಬೇಡ ಅಂತಾಗಿದ್ರೆ. ಹಾಗೇನಾದ್ರೂ ನಿಮಗೆ ಹೇಳಿದ್ರೆ ಅನುಕೂಲ ಆಗಿರೋದು. ಸಮಸ್ಯೆ ಉಂಟಾಗೋದು ಎಲ್ಲಿ ಅಂದ್ರೆ ಸುಳ್ಳು ಕಂಡು ಕೂಡ್ಲೆ ಅದನ್ನ ತ್ಯಜಿಸಬೇಕಾಗತ್ತೆ. ಆಗ ನಾವು ಗೋಳಾಡೋಕೆ ಶುರು ಮಾಡ್ತೀವಿ, ಒದ್ದಾಡಿ ಬಿಡ್ತೀವಿ, ಅಯ್ಯೋ ಇದೆಂಥ ಷರತ್ತು ಅಂತೀವಿ.
ಮೊದಲ ಗುರು ಅಂದ್ರೆ ಆತ್ಮವೇ. ನಿಮ್ಮೊಳಗೆ ಸಿದ್ಧತೆ ಇದ್ರೆ ಆಗ ಆ ನಿರಾಕಾರ ಆತ್ಮ ಅಂತ ಏನಿದೆಯೋ ಅದುವೇ ಸಾಕಾರ ರೂಪದ ಬೋಧಕನನ್ನು ಪ್ರಸ್ತುತಪಡಿಸತ್ತೆ. ಇಂಥ ನಾಟಕೀಯ ಕಲ್ಪನೆ ಮಾಡಿಕೊಳ್ಳಬೇಡಿ. ಗುರು ಅನ್ನೋನು ಇಂತಿಂಥ ವ್ಯಕ್ತಿ ಅಲ್ಲಿ ತಿರುಗಾಡ್ತಾ ಇರ್ತಾನೆ, ಅವನು ನನಗೆ ಎಲ್ಲಿ ಸಿಗ್ತಾನೆ? ಯಾವ್ದಾದ್ರೂ ಗುಹೆಯಲ್ಲಿ ಕೂತಿರ್ತಾನ, ಮರ ಏರಿ ಕೂತಿದ್ದಾನ, ಯಾವುದೋ ಆಶ್ರಮದಲ್ಲಿದ್ದಾನ, ಎಲ್ಲಿದಾನವನು, ಎಲ್ಲಿ ಧ್ಯಾನ ಕೂತಿದ್ದಾನೆ ಆ ಗುರು? ನಿಮ್ಮೊಳಗೆ ಆ ತೀವ್ರ ಇಚ್ಛೆ, ಆ ಚಡಪಡಿಕೆಯಾದ್ರೂ ಹುಟ್ಟಬೇಕಲ್ವಾ? ಬದುಕು ಸುಳ್ಳಿನಲ್ಲಿ ಕಳೆದು ಹೋಗ್ತಾ ಇದೆ, ನನಗೆ ಸತ್ಯ ಬೇಕು ಅಂತ. ಆಗ ನಿಜವಾದ ಗುರು ಕೂಡ ಸಿಗ್ತಾನೆ. ಆಗ ಯಾವ ಸುಳ್ಳು ಗುರು ಕೂಡ ನಿಮ್ಮನ್ನ ಮೂರ್ಖನನ್ನಾಗಿಸೋಲ್ಲ. ಯಾಕೆ ಗೊತ್ತಾ? ಯಾಕಂದ್ರೆ ನೀವು ಇಷ್ಟೊಂದು ತೀಕ್ಷ್ಣರಾಗಿದ್ದೀರಾ ಅಂದ್ರೆ ನೋಡೋಕೆ ಅತಿ ಕಷ್ಟವಾಗುವ ಸುಳ್ಳನ್ನು ನೀವು ನೋಡಿಬಿಟ್ಟಿದ್ದೀರಿ. ಯಾವ ಸುಳ್ಳು ಅಂತ ಕೇಳ್ತೀರಾ? ನಿಮ್ಮದೇ ಸುಳ್ಳು. ಒಬ್ಬ ವ್ಯಕ್ತಿ ತನ್ನ ಸುಳ್ಳನ್ನ ನೋಡಬಲ್ಲವನಾದ್ರೆ ಹೊರಗಿನವರ ಸುಳ್ಳುಗಳನ್ನ ಅವನು ಚಿಟಿಕೆ ಹೊಡೆಯುವಷ್ಟು ಸುಲಭವಾಗಿ ಪತ್ತೆ ಹಚ್ಚಬಲ್ಲ. ನೀವು ನಿಮ್ಮೊಳಗಿನ ಸುಳ್ಳುಗಳ ಕುರಿತು ಪ್ರಾಮಾಣಿಕರಾಗಿ ಬಿಟ್ರೆ ಹೊರಗಿನ ಸುಳ್ಳುಗಳನ್ನಂತೂ ನೀವು ತಕ್ಷಣವೇ ಗುರುತಿಸಬಹುದು, ಇವನು ಸುಳ್ಳುಗಾರ ಅಂತ. ಹೊರಗಿರೋ ಮೋಸಗಾರರು ಬಂದು ನಮ್ಮನ್ನು ವಂಚಿಸೋದ್ಯಾಕಂದ್ರೆ ನಾವು ಒಳಗಿನಿಂದಲೇ ಸುಳ್ಳುಗಳಲ್ಲಿ ಬದುಕ್ತಿದ್ದೀವಿ. ನಾವು ಸುಳ್ಳು ತರ್ಕಗಳು, ಸುಳ್ಳು ಬಂಧನಗಳು, ಸುಳ್ಳು ಮಾತುಗಳಲ್ಲಿ ಸಿಕ್ಕಿಕೊಳ್ಳಲು ಈಗಾಗಲೇ ಸಿದ್ಧರಾಗಿದ್ದೀವಿ. ಮತ್ತು ನಮ್ಮ ಎದುರುಗಡೆಯ ಆ ಮೋಸಗಾರ ಇದನ್ನ ಚೆನ್ನಾಗಿ ತಿಳಿದಿರ್ತಾನೆ. ಆದ್ದರಿಂದ ಅವನಿಗೆ ನಮ್ಮನ್ನ ಬಲೆಗೆ ಬೀಳಿಸೋದು ಕಷ್ಟವಾಗಲ್ಲ. ನೀವು ಒಳಗಿನಿಂದ ಪ್ರಾಮಾಣಿಕರಾಗಿ ನಿಮ್ಮೊಳಗಿನ ಯಾವ ಸುಳ್ಳನ್ನು ಸಹಿಸೋದಿಲ್ಲ ಅಂತ ದೃಢವಾಗಿ ನಿಂತುಬಿಡಿ. ಆಗ ಯಾರೋ ಹೊರಗಿಂದ ಬಂದು ನಿಮಗೆ ಸುಳ್ಳು ಹೇಳಿ ಮೋಸ ಮಾಡೋಕೆ ಸಾಧ್ಯವಿಲ್ಲ.